Wait, wait. I have money. Don't worry. Uh, take it. One, two, three, four, five. Finish. Get out. ಅಮ್ಮ ತಾಯೇ,
ನಿನ್ ಮಕಕ್ಕೆ
ತಗೊಳಕ ಅಕ್ಕ ದುಡ್ಡು.
ಬಾವನ ಹತ್ರ ತಗೊಳ್ಳೋ.
ಅಕ್ಕಂದಿದ್ದು ತಪ್ಪಾಗೋಯ್ತು. ತರಕಾರಿ ತರಕಾರಿ, ನನ್ನ ತರಕಾರಿ ತಗೊಳಕ್ ಜನ ಮಾಡ್ತಾರೆ ಯಾರಾತುರಿ. ಸ್ವಚ್ಛ ಸ್ವಾದ ಶಕ್ತಿ ಎಲ್ಲ ಅಡಗಿದೆ ನನ್ನ ತರಕಾರಿಲಿ. ಯಾಕೆಂದ್ರೆ ಇದು ನಮ್ಮೂರ್ ತರಕಾರಿ. ಅಕ್ಕ ಬಾಕ ಇಲ್ಲಿ.
ಮೋತಾರೆ ತುಂಬಿಕೊಂಡು ಬಡ್ಡಿ ಮಗನೇ, ಸಾಲ ತಗೊಂಡು ಮೂರ್ ತಿಂಗಳಾಯ್ತು, ಎಲ್ಲೋ ಕಿತ್ತಾಕಕ್ ಹೋಗಿದ್ದೆ.
ನಮಸ್ಕಾರ ಅಣ್ಣ. ಅಣ್ಣ ಅದು ನನ್ನ ಎರಡನೇ ಹೆಂಡತಿ ಡಿಲರ್ಗೆ ಹೋಗಿದ್ದೆ ಅಣ್ಣ.
ಆ ಎರಡನೇ ಹೆಂಡತಿ ಡೆಲಿವರಿಗೆ ಹೋಗ್ಬಿಟ್ರು. ಸಾಲದ ಮೇಲೆ ಸಾಲ ಮಾಡ್ಬಿಟ್ಟು ಮಕ್ಳ ಮೇಲೆ ಮಕ್ಳು ಮಾಡಕ್ ಹೋಗಿದ್ದೀನಲ್ಲ. ಮೊದಲನೇ ಹೆಂಡತಿ ಡೆಲಿವರಿಗೆ ತಗೊಂಡಿದ್ದು ಸಾಲನೇ ಇನ್ನೂ ತೀರ್ಸಿಲ್ಲ, ಆಗ್ಲಿ ಎರಡನೇ ಹೆಂಡತಿಗೆ ಮಕ್ಳು ಮಾಡಕ್ ಹೋಗ್ಬಿಟ್ರ. ಸಾಲದ ಮೇಲೆ ಸಾಲ ಮಾಡಿ ಬಡ್ಡಿ ಮೇಲೆ ಬಡ್ಡಿ ಬೆಳೆಸಿ ಡೆಲಿವರಿ ಮೇಲೆ ಡೆಲಿವರಿ ಮಾಡಿ ಏನ್ ವೇಸ್ಟ್ ಪಾಪ್ಯುಲೇಷನ್ ಜಾಸ್ತಿ ಮಾಡ್ಬೇಕು ಅಂತನಾ ಪಾಪಿ ನನ್ ಮಗನೇ. ಏಯ್, ನನ್ಗದೆಲ್ಲ ಗೊತ್ತಿಲ್ಲ. ಇನ್ನೊಂದು ವಾರದಲ್ಲಿ ಕರೆಕ್ಟಾಗಿ ನನ್ ದುಡ್ಡು ತಂದು ಕೊಟ್ರೆ ಸರಿ, ಇಲ್ಲಾಂದ್ರೆ ಬರೋ ಇಲ್ಲಿ. ನಿನ್ನ ಮೂರನೇ ಹೆಂಡತಿ ಡೆಲಿವರಿ ನಾನ್ ಮಾಡ್ಬೇಕಾಗುತ್ತೆ. ಎತ್ತ ದುಡ್ಡು ಹಾಕು ಇಪ್ಪತ್ತು.
ಬೇಡ ಬೇಡ ಬೇಡ. ಹ್ಞೂ ಹಾಂ ತಗೋ
Thank you. ಕೊಡೋ ಒಂದು ಕೊಟ್ಟು. ಏಯ್ ಇರ್ಲೇ ಬಿಡಲ್ಲ.
ಅಣ್ಣ ಕಾಸು.
ಕಲಿಗಾಲ ಕೆಟ್ಟೋಯ್ತಮ್ಮ. ಅಮ್ಮ ಭಿಕ್ಷೆ ಏನ್ ಹಾಕ್ಬೇಡ. ಒಂದ್ ಕಟ್ ಸೊಪ್ಪೆಷ್ಟು?
ಇಪ್ಪತ್ತು ರೂಪಾಯಿ
ಎತ್ತು ಹತ್ತು.
ತರಕಾರಿ ತರಕಾರಿ.
ತಕ, ಹತ್ತು ರೂಪಾಯಿ ಲಾಭ.
Thank you very much. ಕಲಿಗಾಲ ಕೆಟ್ಟೋಯ್ತು.
ನಾನು ಸೊಪ್ಪು ತಗೊಂಡೋಗಿ ಬಾವನಿಗೆ ಸೊಪ್ಪು ಸಾಂಬಾರು ಮಾಡ್ಕೊಡುಂತೆ.
ಟೊಮೆಟೊ ದೇಪಿಂಗ್ಸ್. ಹಾ ನಮಸ್ಕಾರ ಪ್ರಭು ಅನ್ನದಾತ್ರೆ. ಆ ನೋಡಕ್ಕೆ ಸೂಟು ಬೂಟು ಹಾಕೊಂಡು ಸ್ಮಾರ್ಟ್ ಆಗಿದ್ರ, ಹಂಗೆ ಜೋಬಿಂದ ತೆಗೆದು ಸೌಂಡ್ ಇರೋದು ಸೌಂಡ್ ಇಲ್ದಿರೋದು ಪಟಕ್ ಅಂತ ಹೊಡೆದ್ರೆ ನಮ್ಮ ಕಿತ್ತೋಗಿರೋ ಬಟ್ಟೆಗೆ ಒಂದು ಸೂಜಿ ದಾರ ಆದ್ರೂ ಹಾಕೊಳ್ತೀವಿ.
ತೆಗೆದು ಮುಖಕ್ಕೆ ಹೊಡಿತೀನಿ ಹೊರತು ದುಡ್ಡು ಮಾತ್ರ ಹೊಡೆಯಲ್ಲ.
ಯಾಕೋ?
ಯಾಕ ಕೈ ಕಾಲು ನೆಟ್ಗಿದ್ರೂ ಭಿಕ್ಷೆ ಬೇಡ್ತಿದೀಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ದುಡ್ಕೊಂಡ್ ತಿನ್ನೋದಕ್ಕೆ ನಿನಗೇನ ರೋಗ? ಅದ್ ಸರಿ, ಬರೀ ಬಂದ್ ತಿನ್ಕೊಂಡೇನೆ ಒಳ್ಳೆ ಕೊಬ್ಬಿದ ಹಂದಿಗಳ ತರ ಇದ್ದೀರಲ್ಲೋ.
ಏನ್ ಬಾಸ್ ಇದು?
ಹಲೋ ಎಕ್ಸ್ಕ್ಯೂಸ್ ಮಿ ಬ್ರದರ್, ಇದು ನಾಯಿಗೆ ಹಾಕೋ ಕಾಕ್ನಂಗಡಿ ಬನ್ನಲ್ಲ, ಮ್ಯಾಕ್ಡಬಲ್ ಬರ್ಗರ್ಸ್.
ಆ ಬರ್ಗರ
ಆ ಬರ್ಗರ್ರೇ, ನಾವು ಬರ್ಗರ್ ತಿಂದ್ರೆ ನಿಮ್ಗೆ ಯಾಕೆ ಹಿಂದೆ ಉರಿಯುತ್ತೆ? ಅಲ್ಲ, ನೀವೇ ನಮಗೆ ಟೀಚ್ ಮಾಡ್ತಾ ಇದ್ದೀರಾ, ಇಲ್ಲ ಪ್ರೈಸ್ ಮಾಡ್ತಾ ಇದ್ದೀರಾ, ಇಲ್ಲ ಟಾರ್ಚರ್ ಮಾಡ್ತಾ ಇದ್ದೀರಾ?
ನಾನ್ ಟೀಚರ್ ಮಾಡ್ತಿರೋದು, ನಾನು ಸ್ಕೂಲ್ ಹೆಡ್ ಮಾಸ್ಟ್ರು.
ಓಹೋ, ಆಹಾ, ನೀವು ಸ್ಕೂಲ್ ಹೆಡ್ ಮಾಸ್ಟ್ರಾ? ಲೇ, ನೀನ್ ಸ್ಕೂಲ್ ಮಾಸ್ಟರ್ ಆದ್ರೆ ನಾವು ಬೆಗ್ಗರ್ ಮಾಸ್ಟ್ರು. ಓಯ್, ನಮ್ಮ ಕಾಂದಾನ್ ವಿಷಯ ನಿಮ್ಗೆ ಗೊತ್ತೇನು?
ಹಾ, ಥೂ, ಬೆಗ್ಗರ್ಸ್ ನಾನ್ಸೆನ್ಸ್.
ಹೆಂಗೆ? ಆ ಹಾ ಹೇ, ಯಾರೋ nonsense. You don't have sense ಡಾ. ಹೋಗಲೇ, ನೀನಿಲ್ಲ ಅಂದ್ರೆ ನಿಮ್ಮ ಅಪ್ಪ ಅನ್ನದಾತ್ರ ನಮಗಿಲ್ವಾ? ಏನೋ ಕಿತ್ತೋದ್ ನನ್ ಮಗ ಮೇಷ್ಟ್ರು ಮಾಸ್ಟರ್ ಅನ್ಕೊಂಬಿಟ್ಟೆ ನಾನು. ಲೇ, ನಿನ್ನ ಹತ್ರ ಕಲ್ತಿದ್ದು ಯಾವ ಮಕ್ಳು ಉದ್ಧಾರ ಆಗಲ್ಲ ಹೋಗಲೇ.
ಸರಿ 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 ತಗೊಳ್ಳಿ. Sorry.
Thank you, thank you.
ಹುಡುಗಿ ತುಂಬಾ ಚೆನ್ನಾಗಿದ್ದಾಳಲ್ಲ? ಓ ಗಾಡ್, ಆ ಹುಡುಗಿ ತುಂಬಾ ಚೆನ್ನಾಗಿರ್ಬೇಕು. ಯಾವ ದುಷ್ಟ ಶಕ್ತಿ ಕಣ್ಣು ಆ ಹುಡುಗಿ ಮೇಲೆ ಬೀಳ್ಬಾರ್ದು. Very smart, thank you. Jalaja, ಸ್ನಾನಕ್ಕೆ ರೆಡಿನಾ?
ರೆಡಿ ಇದೆ.
ಬಾ ಇಬ್ರು ಹೋಗೋಣ.
ಏ ಥು, ಇನ್ ಮುಖಕ್ಕೆ ಬೆಂಕಿ ಹಾಕ. ಬೆಳೆ ಬೆಳಗ್ಗೆ ಎಲ್ಲಿಂದ ಬಂದ್ಬಿಡ್ತಾವೋ.
ಏನ್ ಇವಳ ಮಕ್ಕಕ್ಕೆ ಸೂಪರ್ ಸ್ಟಾರ್ ಸಿಕ್ಬಿಡ್ತಾನೆ. ಸುಟ್ಟೋಗಿರೋ ಮಾಂಸ ಇದ್ದಂಗ ಅವಳೆ. ನನ್ನಂತ ಕೈಮಾ ಉಂಡೇನ ಬೇಡ. ಹಾ ಹಾ, ಅಯ್ಯೋ ಲೇ, ಅಯ್ಯೋ ಗೂಬೆ ನನ್ ಮಗನೇ, ನನ್ನ ಮಿರರೆಲ್ಲ ಹೊಡೆದಾಕ್ಬಿಟ್ಟಲ್ಲೋ. ದ್ರಾವೆ. ಅಯ್ಯೋ ಅಯ್ಯೋ ಲೇ, ರಕ್ತ ಬರ್ತಾ ಇದೆಯಲ್ಲೋ. ಅಯ್ಯೋ ತೆರಿಗೆ ರಕ್ತ ಕಣೋ. ತೂ ತೂ ತೂ, ನೀನೇನ್ ತಿಳಿದು ಮಾಡ್ತಾ ಇದೀಯೋ, ತಿಳಿದೇ ಮಾಡ್ತಾ ಇದೀಯೋ? ಗೂಬೆನೋ ದ್ರಾವೇನೋ ಏನು ಗೊತ್ತಿಲ್ವೋ, ಏನು ಗೊತ್ತಾಗ್ತಾ ಇಲ್ವಲ್ಲೋ. ಇರ ಒಂದ್ ನಿಮಿಷ ಇರೋ. ಅದು ಯಾವ ತಾಯಿ ನಿನ್ನ ಹೆತ್ತಿದ್ಲೋ, ಅದೇನು ಪಾಪ ಮಾಡಿ ನೀನು ಹುಟ್ಟಿದ್ಯೋ ಲೋ. ಅದು ಮಿರರ್ ಒಡೆದು ನಿನ್ನ ಕೈಯಲ್ಲಿ ರಕ್ತ ಬರ್ತಾ ಇದೆ ಅಂದ್ರು ನಿನ್ಗೆ ರಕ್ತ ಅಂತ ಗೊತ್ತಾಗ್ತಾ ಇಲ್ವಲ್ಲೋ. ಅಯ್ಯೋ ಪಾಪಿ ಮುಂಡದೆ. ಹ್ಮ್, ಕೂತ್ಕೊಳ್ಳ ಕೂತ್ಕೊಳ್ಳೋ, ನಿನಗೆ ಹೇಳ್ಕೊಡ್ತೀನಿ, ಕೂತ್ಕೊಳ್ಳ ಇರು. ಆ ನೋಡು, ಇಲ್ಲಿ ನೋಡು, ಇಲ್ಲಿ ನಿನ್ ಮುಖ ಕಾಣ್ತಾ ಇದೆ ನೋಡು, ನನ್ನ ಮುಖ ಕಾಣ್ತಾ ಇದೆ ನೋಡು. ನೀನು ನಾನು, ನೀನು ನಾನು. ಲೋ ದ್ರಾಬೆ, ಇದು ಮುಖ ನೋಡ್ಕೊಳ್ಳೋ ಕರಡಿ ಕಣೋ, ಅರ್ಥ ಆಯ್ತಾ? ತಗೋ ತಗೋ ಹಿಡ್ಕೋ, ಅರ್ಥ ಆಯ್ತಾ? ಏ ಏನ್ ಹೇಳಿದ್ರೆ ಒಂದೇ ತರ ನೋಡ್ಕೊಂಡು ನಿಂತಿರ್ತೀಯಲ್ಲ. ಅಯ್ಯೋ ಆರಾಮ ಕೂತ್ಕೋ. ಲೇ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ಬೇರೆ ಏನಾರು ಹೊಡೆದಾಕ್ಬಿಟ್ಟಿಯಾ?
बुलेट से मरवाएगा क्या?
ಬೇಡ.
कुत्ते साले।
ಇವತ್ತು ಏರಿಯಾದಲ್ಲಿ ಒಂದು ಅವನಿರ್ಬೇಕು, ಇಲ್ಲ ನಾನಿರ್ಬೇಕು.
ಏಯ್, ಸುಮ್ಮನೆ ಹೋಗ್ಬಿಡ, ಕಿರಿಕ್ ಬೇಡ. ಬೆಂಕಿ ಒಲಿದ್ರೆ ಅಕ್ಕಿನ ಅನ್ನ ಮಾಡುತ್ತೆ, ಮುನಿದ್ರೆ ಅಸ್ಥಿ ಪಂಜರನ ಬೂದಿಲಿ ಹುಡುಕ್ಬೇಕಾಗತ್ತೆ.
ಅದೇ ಬೆಂಕಿನ ಬೇಕು ಅಂದಾಗ ಉರ್ಸಿ, ಬೇಡ ಅಂದಾಗ ಅದನ್ನ ಆರ್ಸಿ ಜೋಬಲ್ ಇಟ್ಕೊಳಕ್ಕೆ ನಮಗೂ ಗೊತ್ತಮ್ಮ.
ಹ್ಮ್ ಆನೆ ಓಡಾಡ್ಬೇಕಾದ್ರೆ ನಾಯಿಗಳು ಬೊಗಳದು ಕಾಮನ್.
Dialogue super.
ಮನೆ ಮುಂದೆ ನಾಯಿ ಇದೆ ಅಂತ ಬೋರ್ಡ್ ಹಾಕ್ತಾರೆ, ಆನೆ ಅಂತ ಅಲ್ಲ.
ನೀನು ನಾಯಿ ಅಂತ ನನಗ್
ಎಲ್ಲ ಬಾಯಿಗೆ ಬರ್ತಾ ಇದೆ ಅಲ್ಲೋ. ಅಮ್ಮ ಅಯ್ಯ ಅಯ್ಯಪ್ಪ ಅಮ್ಮ ಕಾಲ್ಗೆ ಹಾಕೊಂತೀನಿ ಗುರು.
ನಿಧಾನ ನಿಧಾನ.
ಮಗನೇ, ಬುಲೆಟ್ ಬೇಕಂತ ಈ ಬಾಡಿಗೆ ಹೋಗ.
ಹಾ, ಬೆಳಗ್ ಬೆಳಗ್ಗೆ ಸಾಮಾನ್ ಹೆಗಲ ಮೇಲೆ ಹಾಕೊಂಡು ಎಲ್ಲ ಹೊರಟಿದ್ದೀರಾ?
ಏನ್ ಸರ್ ಸಾಮಾನ್ ಅಂತ ಹೇಳ್ಬೇಡಿ ಸರ್, ನಮ್ಗೊಂಥರ ಖೇದ ಆಗತ್ತೆ. ಪ್ರಾಡಕ್ಟ್ ಸರ್ ಅದು.
ಹಾ, ಪ್ರಾಡಕ್ಟ್ ಪ್ರಾಡಕ್ಟ್ ಓಕೆ ಓಕೆ.
ಓಯ್ ಸೇಲ್ಸು, ಅದೇನ್ ಸಾಮಾನ್ ತಂದಿದ್ಯೋ ತೋರ್ಸು ನೋಡೋಣ.
ಹಾ, ಕೀಳಕ್ಕೆ ಕೆಲ್ಸ ಇಲ್ದಿರೋ ನನ್ನ ಮಕ್ಳ ಹತ್ರ ಕೆರ್ಕೊಳ್ಳೋ ಮಿಷಿನ್ ಬಗ್ಗೆ ಬೇರೆ ಹೇಳ್ಬೇಕಾ?
ಏಯ್, ಏನೋ ಮತ್ತೆ ನಿಂದು?
ಏನಿಲ್ಲ ಬಾಸ್, ಅದು ಈ ಪ್ರಾಡಕ್ಟ್ ನಾವು ಮಾರಕ್ ಮುಂಚೆ ಒಂದು ಅಪ್ಲಿಕೇಶನ್ ಅಷ್ಟೇ. ಫಸ್ಟ್ ನಿಮ್ದೇ ಬೋಣಿ.
ಏಯ್, ಬೋಣಿ ಅಂದ್ರೆ ಗೋಣಿ ಕಟ್ಬಿಡ್ತೀನಿ ನನ್ನ ಮಗನೇ, ತೆಗಿಯೋ ನಿನ್ ಸಾಮಾನ.
ಏ ತೋರ್ಸಿನಿರಪ್ಪ.
ಏಯ್
ಅಯ್ಯ ಲೇ, ಜಿಪ್ ಬಿಚ್ಚಿ ಪ್ರಾಡಕ್ಟ್ ನ ತೋರ್ಸಿನಿ ಅಂತ ಕಣೋ. Okay, come to the point. ಆ ನೋಡ್ಕೊಳ್ಳಿ ಸ್ವಾಮಿ, ಇಂಥ ಒಂದು ಲೋಯರ್ ಮಿಡ್ಲ್ ಕ್ಲಾಸ್ ಏರಿಯಾದಲ್ಲಿ ಈ ತರ ಕೆಲಸ ಇರೋ ಕಿತ್ತೊಂದ್ ನನ್ ಮಕ್ಳು.
ಏಯ್
ನಿನ್ಗಲ್ಲ ಗುರು, ಕೆಲ್ಸ ಇಲ್ದೇ ಇರೋರ್ಗೆ ಹೇಳಿದೆ. ಕೆಲ್ಸ ಇಲ್ಲ ಅಂದ್ರೆ ದುಡ್ಡಿರಲ್ಲ, ದುಡ್ಡಿಲ್ಲ ಅಂದ್ರೆ ಮದುವೆ ಮಾಡ್ಕೊಳಕ್ಕೆ ಒಂದು ಪಾತ್ರೆ ಪಾಲಿಶ್ ಮಾಡೋ ಹೆಂಗ್ಸು ಕೂಡ ಸಿಗೋದಿಲ್ಲ. ಏನೋ ಡೈಲಾಗ್ ಡೆಲಿವರಿ ಚೆನ್ನಾಗಿದ್ದು ಸಿಕ್ಸ್ ಪ್ಯಾಕ್ ಗೀಕ್ ಮಾಡಿದ್ರೆ ಯಾವ್ದೋ ಒಂದು ಕಿತ್ತೋಗಿರೋದು ಸಿಗ್ಬೋದು. ಅದು ಕೂಡ ಡೆಬ್ಯೂಟ್ ಕಾರ್ಡಲ್ಲಿ ಏನು ಕಾಸಿಲ್ಲ ಅಂದ್ರೆ ಅಂತ ಉಗಿದ್ಬಿಟ್ಟು ಹೋಗ್ಬಿಟ್ರೆ ಬೇಡ ಅಂದ್ರು ಗಡ್ಡ ಬೆಳ್ಕೊಂತದೆ. ಬ್ಯಾಟ್ ಮ್ಯಾನು ಹೀ ಮ್ಯಾನ್ ತರ ಓಡಾಡ್ತಾ ಇದ್ದವರೆಲ್ಲ ಗೂಬಾರ್ಗಳಾಗ್ಬಿಟ್ಟಿರ್ತಾರೆ. ಗೋಲ್ಡ್ ಹಾಕೊಂಡು ಬೋಲ್ಡ್ ಆಗಿದ್ದವ್ರೆಲ್ಲ ಗೂರ್ಲು ಬರ್ಸ್ಕೊಂಡು ಅಂತ ಕೆಮ್ಕೊಂಡು ಈಗ್ಲಾಗ್ಲೋ ಸಾಯ ಹಳೆ ಮೀಸಿನ ತರ. ಅಲ್ಲಿ ನೀನಲ್ಲ ಗುರು.
ಏಯ್ ಥು.
ಅದಕ್ಕೋಸ್ಕರ ನಮ್ಮಂತ ನಿಮ್ಮಂತ ಬುದ್ಧಿವಂತರೆಲ್ಲ ಸೇರಿ ಈ ತರ ಒಂದು ಹೊಸ ಮಿಷನ್ ಕಂಡಿಡ್ದಿದ್ದೀವಿ. ಇದು ಎಲ್ಲಿ ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಹೆಂಗ್ ಬೇಕಾದ್ರೂ ಕೆರಿತದೆ. ಎಲ್ಲಿ ಕಿರಿಲಿ ಆ ನೋಡಿ ಸ್ವಾಮಿ, ಎನಿವೇರ್ ಎನಿ ಟೈಮ್ ಎಲ್ಲಿ ಬೇಕಾದ್ರೂ ಕೆರ್ಕೋಬಹುದು.
ಏಯ್ ಏಯ್ ಬರಲಿ. ಈ ಟ್ರಿಮ್ಮರ್ಗೆ ಇಷ್ಟೊಂದು ಬಿಲ್ಡಪ್ಪ.
ಲೂನಾ, ಒಂದೇ ಒಂದು ನಿಮಿಷ ಹಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
ಏ ಯಾಕಪ್ಪ ಲೈ ಲೈ ಲೈ, ಏನ್ ಮನೆಗೆ ತೋರ್ಸಕ್ ತೊಗೊಂಡದ್ನ? ಬರೀ ತ್ರೀ ಡೇಸ್ ಅಲ್ಲಿ ನೂರೈವತ್ತು ಮಿಷಿನ್ ಬರೀ ಲೇಡೀಸ್ಗೆ ಸೇಲ್ ಮಾಡಿದ್ದೀನಣ್ಣ.
ಮಾಮ, ಮೂಡ್ ಡ್ರೈವ್ ದಾಡಿ ತೆಗಿಯೋಕು ಓಕೆ, ಬಾಡಿಲಿ ಬೇಡದಿರೋ ಕೂದಲು ತೆಗಿಯೋಕು ಓಕೆ. ಇನ್ಸ್ಟಾಲ್ಮೆಂಟ್ ಅಲ್ಲಿ ಕೊಟ್ರೆ ತಿಂಗಳು ನೂರು ರೂಪಾಯಿ ಕಟ್ಕೋಯ್ತೀನಿ. ಸೇಲ್ಸು ಕೊಡ್ಲಾ ಅಡ್ವಾನ್ಸು?
ಇನ್ಸ್ಟಾಲ್ಮೆಂಟ್ ಅಲ್ಲ ಕೊಡಲೇ. ಇವನ್ ಯೋಗ್ಯತೆಗೆ ಗಡ್ಡ ಮಿಷನ್ ಹಂಗೆ ಇದೆ.
ಅವನ ಹೆಂಗಾಡ್ತಾನೆ?
ಅಯ್ಯೋ, ನನ್ನ ಹೊಸ ಮಿಷಿನಲ್ಲಿ ಎಲ್ಲೆಲ್ಲೇ ಕೆರ್ಕೊಂಡು ನನ್ನ ಮಿಷಿನ್ ಮೈಲ್ಗೆ ಮಾಡ್ಬಿಟ್ನಲ್ಲಪ್ಪ. ಅಯ್ಯೋ ಮನೇಲೆ ನೀನ್ ಬರ್ಬಾರ್ದು, ರೋಗ ಬಂದು ಬಂದು ಸತ್ತೋಗ.
ಏ ಬಾಸ್ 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 ಬಾಸ್, ನಿಮ್ ಸಾಮಾನು.
ಆ ಕೊಡ ನನ್ನ ಬ್ಯಾಗು.
ಬರ್ತೀಯನಾ?
ಏನಾಯ್ತು ನಿನಗೆ?
ಬಾ ನನ್ನ ಮಗನೇ.
ಹಾ ನಡಿ.